Hi, hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾವೀಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಸೂರ್ಯಮಲ್ಲೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ವೇಮಗಲ್ಲಿಂದ ಸ್ವಲ್ಪ ದೂರದಲ್ಲಿದೆ ಈ ಬೆಟ್ಟ. ನಿಮ್ಗಲ್ಲಿ ಕಾಣಿಸ್ತಾ ಇದೆ ಅಂದ್ಕೊತೀನಿ ನಾನು. ಅಲ್ಲೊಂದು ಗೋಪುರ ಕಾಣಿಸುತ್ತೆ ನೋಡಿ. ಇವಾಗ ಅಲ್ಲಿಗೆ ಹೋಗಬೇಕು ನಾವೀಗ. ಅಲ್ಲಿಗೆ ಗಾಡಿ ಎಲ್ಲ ಹೋಗಲ್ಲ, ನಾವೇನಿದ್ರು ನಡ್ಕೊಂಡೇ ಬೆಟ್ಟ ಹತ್ಕೊಂಡೇ ಹೋಗಬೇಕು. ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೋದು. ನಾನು ಕೂಡ ತುಂಬ ದಿವಸ ಆದಮೇಲೆ ಬೆಟ್ಟ ಹತ್ತಬೇಕು ಅಂತ ಹೋಗ್ತಾ ಇದ್ದೀನಿ. ನೋಡೋಣ ಅದೇನಾಗುತ್ತೆ ಗೊತ್ತಿಲ್ಲ. ಅದು ನನ್ನ ಮಗನ್ನ ಕರ್ಕೊಂಡು ಹತ್ತಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆಯವ್ರು ಕೂಡ ಬರ್ತಾ ಇಲ್ಲ. ನಮ್ಮನೆಯವ್ರೇನಾದರೂ ಬಂದಿದ್ದರೆ ಅವ್ರು ಕೂಡ ಮಗುನ ಎತ್ಕೊಳ್ಳೋರು. ಬಟ್ ನಾನು ಒಬ್ಬಳೇ ಹೋಗ್ತಿರೋದ್ರಿಂದ ಮಗು ನಾನೇ ಎತ್ಕೊಬೇಕು. ನೋಡೋಣ ಹೆಂಗಿರುತ್ತೆ ಅಂತ. ನೀವು ವಿಡಿಯೋ ಕೊನೆ ತನಕ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲೊಂದು ಆರ್ಚ್ ಸಿಗುತ್ತೆ. ಆರ್ಚ್ ಒಳಗಡೆ ಒಂದು ಕಿಲೋಮೀಟರ್ ಅಥವಾ 2 ಕಿಲೋಮೀಟರ್ ಒಳಗಡೆ ಹೋಗಬೇಕು. ಒಳಗಡೆ ಹೋದ್ಮೇಲೆ ಅಲ್ಲಿಂದ ಸ್ಟೆಪ್ಸ್ ಸ್ಟಾರ್ಟ್ ಆಗುತ್ತೆ ಹತ್ತೋದಕ್ಕೆ. ಆ ಕಡೆ ಈ ಕಡೆ ಮಾವಿನಕಾಯಿ ತೋಟ ಇತ್ತು ನೋಡಿ. ಮಾವಿನಕಾಯಿ ಅಂತೂ ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಅಂದರೆ ಅದನ್ನ ನೋಡ್ತಾ ಇದ್ರೆ ಬಾಯಲ್ಲಿ ನೀರೇ ಬರ್ತಾ ಇತ್ತು ನಮಗೆ. ತೋತಾಪುರಿ ಮಾವಿನಕಾಯಿ ಅಂತೂ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ನೀವೇ ನೋಡಿ. ನಾವು ಬೆಟ್ಟ ಎಲ್ಲ ಹತ್ತಿ ಇಳಿದು ಮನೆಗೆ ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಅದರಲ್ಲೂ ಈ ತೋತಾಪುರಿ ಮಾವಿನಕಾಯಿ ನೋಡಿದ್ರೆ ಅಂತೂ ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ಜಜ್ಜಿಬಿಟ್ಟು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನೋಡಿ, ಇವಾಗ ನಾವು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಟೈಮಿಗೆ ಆಲ್ಮೋಸ್ಟ್ ನಾವು ಬೆಟ್ಟ ಹತ್ತಿದಾಗ 12 ಗಂಟೆ ಆಗೋಗಿತ್ತು. ಬಿಸಿಲು ಬರೋಕ್ಕೂ ಮುಂಚೆ ಹತ್ತಿದ್ರೆ ಹತ್ತದಂಗೆ ಅನ್ಸಲ್ಲ ಅಂತ ಹೇಳ್ತಾರೆ, ಅದಂತೂ ಖಂಡಿತ ನಿಜ. ನಾವು 12 ಗಂಟೆಗೆ ಟೈಮಲ್ಲಿ ಹತ್ತುತ್ತಾ ಇದ್ದೀವಿ. ಬಿಸಿಲು ಅಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಈ ಬಿಸಿಲಲ್ಲಿ ಈ ಮಗುನ ಹಾಕ್ಕೊಂಡು ಹತ್ತೋ ಅಷ್ಟರಲ್ಲಿ ಸಾಕಾಗೋಯ್ತು ನಮಗೆ.
ಆಶೆ ಅವರು ಒಂದು 20 ಸ್ಟೆಪ್ ಹತ್ತೋಗಡೆ ಯಾವ ಥರ ಬರ್ತಾ ಇದ್ದಾರೆ.
ಅಲ್ಲಿ ಅವ್ಳು ಕೂತ್ಬಿಟ್ಟು ಅವಳು ಸಾಕಾಗ್ಬಿಟ್ಟು.
ಅಲ್ಲಿ ನೋಡಿ ಫ್ರೆಂಡ್, ಆಗಲೇ ಯಾವ ಥರ ಕೂತ್ಕೊಂಡಿದ್ದಾರೆ. ಬೆಟ್ಟ ಹತ್ತಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ನೋಡಿ. ಮಗು ಯಾವ ಥರ ಯಾವ ಥರ ಎಲ್ಲ ಆಡಿಸ್ತಾ ಇದ್ದಾರೆ ಅಂತ.
ಹಾಯ್ ಮಾಡು. ನಡೆಯೋ ಇಲ್ಲ ನಾ ಒಂದು ಸ್ವಲ್ಪ ಹೊತ್ತು.
ಈಗ ನೋಡಿ, ಈಗ ಸ್ವಲ್ಪ ಈ ಥರ ಇದೆ ರೋಡು, ಮತ್ತೆ ಸ್ಟೆಪ್ಸ್ ಬರುತ್ತೆ.
ಸ್ವಲ್ಪ ಬೆಟ್ಟ ಹತ್ತುತ್ತಿದ್ದಂಗೆ ಸುಸ್ತಾಗಿ ಹೋಗ್ಬಿಡ್ತು. ಇನ್ನು ಸ್ವಲ್ಪ ಹತ್ಬಿಟ್ಟು ಇನ್ನು ಹಂಗೆ ವಾಪಸ್ ಹೋದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಹತ್ತೋಣ ಅಂತ ಹತ್ತುತ್ತಾ ಇದ್ವಿ. ತುಂಬಾ ಅಂದರೆ ಬೆಳಗಿನ ಜಾವ ಹತ್ತಿದ್ರೆ ಏನು ಅಷ್ಟು ನಮ್ಗೆ ಹತ್ತದಂಗೆ ಅನಿಸಲ್ಲ. ನಾವು 12 ಗಂಟೆ ಟೈಮಲ್ಲಿ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನೇನಾಗುತ್ತೆ ಹೇಳ್ರಿ, ಸುಸ್ತಾಗ್ದಲೇ ಇರುತ್ತಾ? ತುಂಬಾ ಸುಸ್ತಾಯಿತು. ಅದರಲ್ಲೂ ಮಗುನ ಎತ್ಕೊಂಡು ಹತ್ತೋದಿದೆ ಅಲ್ವಾ, ಅದಂತೂ ತುಂಬಾ ಕಷ್ಟ. ಮುಂಚೆ ಎಲ್ಲ ಬೆಟ್ಟ ಹತ್ತೋದಂದರೆ ತುಂಬಾ ಖುಷಿ ಆಗ್ತಾಯಿತ್ತು.
ಇವಾಗಲೂ ಏನು ಕಷ್ಟ ಅನಿಸಲ್ಲ, ಒಬ್ಬೊಬ್ಬರೇ ಆದರೆ ಹತ್ಬಿಡ್ಬೋದು. ಜೊತೆಗೆ ಮಕ್ಕಳನ್ನ ಎತ್ಕೊಂಡು ಹತ್ತೋದಿದೆ ಅಲ್ವಾ, ಅದು ತುಂಬಾ ಕಷ್ಟ ಅನಿಸುತ್ತೆ ಅಷ್ಟೇ. ಒಬ್ಬೊಬ್ಬರೇ ಆದರೆ ಹೆಂಗೋ ಬೆಟ್ಟ ಹತ್ಬೋದು. ಹಂಗೂ ಹಿಂಗೂ ಕಷ್ಟಪಟ್ಟು ಮುಕ್ಕಾಲು ಭಾಗ ಬೆಟ್ಟ ಹತ್ತಿದ್ವಿ. ಇನ್ನೊಂದು ಸ್ವಲ್ಪ ಇತ್ತು, ಅಲ್ಲಿಗೆ ಫುಲ್ಲು ಸುಸ್ತಾಗ್ಬಿಟ್ಟು ಸ್ವಲ್ಪ ಹೊತ್ತು ಆರಾಮಾಗಿ ನೀರು ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತೇಳಿ ಕೂತಿದ್ವಿ. ನಮ್ಮ ಮಕ್ಕಳು ಹೇಮನ್ನ ಮತ್ತು ದುಷಿನ ಇಬ್ಬರು ಎತ್ಕೊಂಡು ಹೋಗ್ತಾಯಿದ್ರು. ಹಂಗಾಗಿ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ಅವ್ರು ಹೋಗೋದನ್ನ ನೋಡಿಕೊಂಡು ಕೂತಿದ್ವಿ. ಸ್ವಲ್ಪ ಹೊತ್ತು ನಾವು ರೆಸ್ಟ್ ತೊಗೊಂಡು ಆಮೇಲೆ ಹತ್ತೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಕೊನೆಗೂ ಫುಲ್ ಬೆಟ್ಟ ಹತ್ತಿದ್ವಿ. ಇಲ್ಲಿ ಇವರಿಬ್ರು ನೋಡಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಆಟ ಆಡ್ತಾ ಇದ್ರು ಅಂದರೆ, ನಾವು ಬೆಟ್ಟ ಹತ್ತಿ ಹೋಗೋ ಅಷ್ಟರಲ್ಲಿ ಅವ್ರದ್ದು ಅಭಿಷೇಕ ಎಲ್ಲ ಮುಗಿಸಿ ಕೂದಲು ಕೊಡ್ತಾಯಿದ್ರು. ಹಂಗಾಗಿ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ದೇವಸ್ಥಾನದೊಳಗಡೆ ಹೋದ್ವಿ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮಂಗಳಾರತಿನ ತಗೊಂಡು ಈಚೆ ಬಂದು ನೋಡಿ ಬೆಟ್ಟದ ಮೇಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಸೂರ್ಯಮಲ್ಲೇಶ್ವರ ದೇವಸ್ಥಾನ, ತುಂಬಾ ಚೆನ್ನಾಗಿದೆ ಇಲ್ಲಿ ಜಾಗ ಮಾತ್ರ. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಬೆಟ್ಟ ಇಳಿತಾ ಇದ್ದೀವಿ ನೋಡಿ. ಹತ್ತೋದೇನೋ ಕಷ್ಟಪಟ್ಟು ಹತ್ಬಿಟ್ವಿ, ಈಗ ಇಳಿತಾ ಇದ್ದೀವಿ. ಇಳಿಯೋದೇನೋ ಬಿಡಿ, ಆರಾಮಾಗಿ ಇಳಿದ್ಬಿಡ್ಬೋದು, ಹತ್ತೋದೇ ಕಷ್ಟ. ಹೆಂಗೋ ಅಂತೂ ಇಂತೂ ಮಾಡಿ ಸಾಹಸ ಮಾಡಿ ಹತ್ಬಿಟ್ಟು ಈ ಕೊನೆಗೂ ಇಳಿತಾ ಇದ್ದೀವಿ. ಬೆಟ್ಟದ ಮೇಲಿಂದ ನಿಂತ್ಕೊಂಡು ಅದು ವ್ಯೂಸ್ನ ನೋಡೋದೇ ಒಂಥರ ಚಂದ ಅಲ್ವಾ, ಎಷ್ಟು ಚೆನ್ನಾಗಿತ್ತು ಅಂತ ನೋಡಿ. ಇಳಿಬೇಕಾದ್ರೆ ನನ್ನ ಮಗನ ವೀರೇಶ್ ಎತ್ಕೊಂಡಿದ್ದ, ಯಾಕಂದರೆ ಇಳಿಬೇಕಾದ್ರೆ ಸ್ಲಿಪ್ ಆಗಿಬಿಡುತ್ತೆ, ಜಾರುತ್ತೆ ಅಂತ ಹೇಳ್ಬಿಟ್ಟು ವೀರೇಶ್ ಎತ್ಕೊಂಡಿದ್ದ ನನ್ನ ಮಗನ್ನ. ಹಂಗಾಗಿ ಆರಾಮಾಗಿ ನಾನು ವೀಡಿಯೋಸ್ನ ಮಾಡಿಕೊಂಡು ಇಳಿತಾ ಇದ್ದೆ. ಬೆಟ್ಟ ಹತ್ಬೇಕಾದ್ರೆ ಈ ಜೋಶೇ ಇರಲಿಲ್ಲ ನಮಗೆ, ಇಳಿಬೇಕಾದ್ರೆ ನೋಡಿ ಎಷ್ಟು ಜೋಶಿದೆ ಮಖದಲ್ಲಿ ಅಂತ. ಅದಕ್ಕೆ ಆವಾಗವಾಗ ಬೆಟ್ಟ ಹತ್ತುತ್ತಾ ಇದ್ದರೆ ನಮ್ಗೆ ಕಷ್ಟ ಅನಿಸಲ್ಲ. ನಾವು ಯಾವಾಗೋ ಅಪರೂಪಕ್ಕೆ 5 ವರ್ಷಕ್ಕೊಂದ್ಸತಿ ಬೆಟ್ಟ ಹತ್ತಿದ್ರೆ ಹಿಂಗೆ ಆಗೋದು. ನಾನಂತೂ ತುಂಬ ದಿವಸನೇ ಆಗೋಗಿತ್ತು ಬಿಡಿ ಬೆಟ್ಟ ಹತ್ತಿ, ತುಂಬಾ ಖುಷಿ ಆಯಿತು ಇವಾಗ. Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಬಾಯ್.